ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಎಪಿಸೋಡ್ ನೋಡ್ತಾ ಇದ್ದೆ. ಎಪಿಸೋಡಲ್ಲಿ ಖಂಡಿತವಾಗ್ಲೂ ನನಗೆ ಕಾವ್ಯ ಮತ್ತು ಅಶ್ವಿನಿ ಗೌಡ ಅವ್ರ ಜಗಳ ನಿಜವಾಗ್ಲೂ ನನಗೆ ತುಂಬಾ ಒಂಥರ. ಬಿಗ್ ಬಾಸ್ ಮನೇಲಿದ್ದಾರೆ ಒಳ್ಳೆ ಕಲಾವಿದರು, ಒಳ್ಳೆ ನಟಿಯರು. ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಒಳ್ಳೆ ಸಂತೆಯಲ್ಲಿ ಜಗಳಾಡ್ದಂಗೆ ಜಗಳಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ, ನೀವು ಕೂಡ ಕಾವಿನ ಬಗ್ಗೆ ಎಷ್ಟು ಮಾತಾಡ್ತೀರಾ ಮಾತಾಡಿ, ಅದ್ರ ಬಗ್ಗೆ ನನ್ನ ಏನೂ ಒಂದು ಸಮಸ್ಯೆನೇ ಇಲ್ಲ. ಬಟ್ಟು ಕಾವಿನ ಅಮ್ಮನ ತನಕ ಹೋಗಿ ಮಾತನಾಡಿದ್ದು ಆಯಿತಾ, ಅಂದರೆ ಕಾವಿನ ಅಮ್ಮನ ಬಗ್ಗೆ ಫಸ್ಟ್ ಮಾತನಾಡಿದ್ದು ಅಶ್ವಿನಿ ಗೌಡ, ಆಮೇಲೆ ಕಾವ್ಯ ಅಶ್ವಿನಿ ಗೌಡ ಅವ್ರ ಅಮ್ಮನ ಬಗ್ಗೆ ಮಾತನಾಡಿದ್ರು. ಅಂದರೆ ನೀವಿಬ್ಬರು ಇಲ್ಲಿ ಗೇಮ್ ಆಡ್ತಾ ಇದ್ದೀರಾ, ಅಶ್ವಿನಿ ಗೌಡ ಮತ್ತು ಕಾವ್ಯ ಇಬ್ಬರೂ ಕೂಡ ಗೇಮ್ ಆಡ್ತಾ ಇದ್ದೀರಾ, ಆಡಿ, ನನಗೇನು ಅದ್ರ ಬಗ್ಗೆ ಇದಿಲ್ಲ. ಬಟ್ ನಿಮ್ಮ ತಾಯಂದ್ರ ಬಗ್ಗೆ ಆಯಿತಾ, 7-8 ಕೋಟಿ ನೋಡುವಂತಹ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ನಿಮ್ಮ ತಾಯಿದಿರ ಬಗ್ಗೆ ಮಾತನಾಡಿದ್ದಿದೆಯಲ್ಲ, ಅದು ತುಂಬ ತಪ್ಪು. ಕಾವ್ಯ ಆಯಿತಾ, ಅಶ್ವಿನಿ ಗೌಡ ನೀವಿಬ್ಬರು ಕೂಡ ಕಿತ್ತಾಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಬಟ್ ಸಂತೆಯಲ್ಲಿ ಜಗಳಾಡ್ತಲ್ಲ ಆ ರೀತಿ ಜಗಳಾಡ್ಬಿಟ್ರಿ. ಇದು ನೋಡಿದಂಥವ್ರು ನಗ್ತಿದ್ದಾರೆ. ನಿಮ್ಮಿಬ್ಬರು ಜಗಳ ನೋಡಿ ನನಗಂತೂ ಫುಲ್ ನಗು ಬಂತು. ಏನು ಗೊತ್ತಾ, ಚಿಕ್ಕ ಮಕ್ಕಳ ನೀವು, ನಿಮ್ಗೊಂದು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಒಂದು ಬಿಗ್ ರಿಯಾಲಿಟಿ ಶೋದಲ್ಲಿ ಸಂತೆ ಜಗಳ ಮಾಡ್ದಂಗೆ ಮಾಡ್ತಿರಲ್ಲ. ಅಶ್ವಿನಿ ಗೌಡ ಮತ್ತು ಕಾವ್ಯ ಇಬ್ಬರಿಗೂ ಸೆನ್ಸ್ ಇರಬೇಕು. ಫಸ್ಟ್ ಆಫ್ ಆಲು ಅಶ್ವಿನಿ ಗೌಡ ಅವರು ಕಾವ್ಯ ಅವರ ತಾಯಿನ ಮಧ್ಯಕ್ಕೆ ತಂದಿದ್ದು ತುಂಬ ತಪ್ಪು. ಈಗ ಕಾವ್ಯನೂ ಮಾತನಾಡಿದರು, ಅಶ್ವಿನಿ ಗೌಡನೂ ಮಾತನಾಡಿದರು, ಬಟ್ ಫಸ್ಟು ತೆಗೆದಿದ್ದು ಜಗಳನ ಅಶ್ವಿನಿ ಗೌಡ. ಅಶ್ವಿನಿ ಗೌಡ, ನೀವು ಏನೇ ಮಾತಾಡೋದಿದ್ರು ಕಾವ್ಯನ ಬಗ್ಗೆ ಮಾತಾಡಿ, ಕಾವ್ಯನ ತಾಯಿ ತನಕ ಹೋಗಬೇಡಿ. ಯಾಕೆ ಅಂತಂದರೆ ಅವರು ದೊಡ್ಡವರು, ಹಿರಿಯವರು, ಅವ್ರ ಬಗ್ಗೆ ಎಲ್ಲ ಮಾತನಾಡೋಕೆ ಹೋಗ್ಬಾರ್ದು. ಅದೇ ರೀತಿ ಅಶ್ವಿನಿ ಗೌಡ ಕಾವ್ಯ ಇಬ್ಬರೂ ಕೂಡ ಒಂಥರ ಸಂತೆಯಲ್ಲಿ ಜಗಳಾಡ್ದಂಗೆ ಕೂಗಾಡ್ಕೊಂಡು ಆಯಿತಾ, ಹೋಗೆಲೆ ಹೋಗೆಲೆ ಹೋಗೆಲೆ, ಏನಿದು ಒಂದು ರಿಯಾಲಿಟಿ ಶೋದಲ್ಲಿ ನೀವು ಕಲಾವಿದರು ಈ ರೀತಿ ಮಾತನಾಡ್ತಾರ? ನಾನಂತೂ ಈ ವಾರ ಕ್ಯಾಪ್ಟನ್ ಆಗಿರುವಂತಹ ರಾಶಿಕಾ ನಿನಗೆ ಕ್ಯಾಪ್ಟನ್ ಆಗುವ ಯೋಗ್ಯತೆಯೇ ಇಲ್ಲ ಅಂತೀನಿ. ಶನಿವಾರ ಅಂತೂ ಸುದೀಪ್ ಸರ್ ಅವ್ರು ಹಾಕೊಂಡು ಗುಮ್ತಾರೆ ರಾಶಿಕನ್ಗೆ. ತುಂಬ ಫೇವರಿಸಮ್, ತುಂಬ ಅಂದರೆ ತುಂಬ ಫೇವರಿಸಮ್ಮು. ನೀವು ಎಲ್ಲರೂ ನೋಡಿದ್ದೀರ, ನಿನ್ನೆ ಟಾಸ್ಕಲ್ಲೂ ಅಷ್ಟೇ ಫೇವರಿಸಮ್ ಮಾಡಿದರು, ಇವತ್ತು ಟಾಸ್ಕಲ್ಲೂ ಅಷ್ಟೇ ಫೇವರಿಸಮ್ಮು. ರಾಶಿಕಾ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತಾ ಇದ್ದಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ಇದು ಹೆಚ್ಚಾಗಿ ಹೇಳಲ್ಲ. ಈಗ ನನಗೇನು ಅನ್ನಿಸ್ತಾ ಇದೆ ಅಂತಂದರೆ, ನಿಜವಾಗ್ಲೂ ಕೂಡ ಈ ವಾರ ಈ ನಾಮಿನೇಷನ್ ಪ್ರಕ್ರಿಯೆಯ ಗೇಮ್ ಏನಿತ್ತು ಇದು ಇನ್ನೂ ಬೆಟ್ರಾಗಿ ಮಾಡಿಸ್ಬೋದಿತ್ತು ರಾಶಿಕಾ ಮನ್ಸು ಮಾಡಿದರೆ. ಬಟ್ ಕ್ಯಾಪ್ಟನ್ಸಿನ ನಿಭಾಯಿಸೋದ್ರಲ್ಲೆಲ್ಲೋ ಎಡವಿದ್ರು. ಅದೇ ರೀತಿ ಈ ನಾಮಿನೇಷನ್ ಗೇಮನ್ನು ಆಯಿತಾ ಕರೆಕ್ಟಾಗಿ ಒಂದು ಯಾರು ಆನೆಸ್ಟಾಗಿ ಗೇಮ್ ಆಡಿದ್ದಾರೆ ಅವರಿಗೆ ವಿನ್ನಿಂಗ್ ಕೊಡೋದ್ರಲ್ಲೂ ಕೂಡ ಎಡವಿದ್ರು ಅಂತ ನನಗನ್ನಿಸ್ತು. ಫೇವರಿಸಮ್ ಅಂತೂ ಫೇವರಿಸಮ್ ಎದ್ದು ಕಾಣ್ತಾ ಇತ್ತು ಅದರಲ್ಲೂ ಕೂಡ ಆಯಿತಾ. ನನಗೆ ಇನ್ನೊಂದು ಏನು ಗೊತ್ತಾ ನಗು ಬರ್ತಾ ಇರೋದು, ಇಲ್ಲಿ ಕೊನೆ ತನಕ ಹೋರಾಡಿದ್ರು ರಾಶಿಕಾ ಆಯಿತಾ, ಅಶ್ವಿನಿನ ಸೇವ್ ಮಾಡಬೇಕು ಅಂತ. ಬಟ್ ಅದು ಆಗಲೇ ಇಲ್ಲ. ಕೊನೆಗೂ ಅಶ್ವಿನಿ ಗೌಡ ನಾಮಿನೇಟ್ ಆದರು. ಅದರಲ್ಲಿ ಎಲ್ಲದರಲ್ಲೂ ನನಗೊಂದು ಖುಷಿ ತಂದಿದ್ದ ವಿಷಯ ಏನು ಅಂದರೆ, ಅಟ್ಲೀಸ್ಟ್ ಸ್ಪಂದನ ನಾಮಿನೇಟ್ ಆದ್ಲಲ್ಲ, ಅದೊಂದು ಖುಷಿ ಆಯಿತು. ಒಟ್ಟಾರೆ ಈ ಕಾವ್ಯ ಅಶ್ವಿನಿ ಗೌಡ ಅವ್ರ ಜಗಳ ಏನಿದೆ, ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವ್ರದ್ದೇ ತಪ್ಪು. ಫಸ್ಟು ಕಾವ್ಯ ಅವ್ರ ತಾಯಿ ಬಗ್ಗೆ ಎಲ್ಲ ಮಾತನಾಡಿದ್ದು ತುಂಬ ತಪ್ಪು, ಮಾತಾಡಬಾರ್ದು. ಯಾಕೆ ಅಂತಂದರೆ ನೀವು ನೀವು ಏನಾರು ಜಗಳಾಡ್ಕೊಂಡು ಸಾಯಿರಿ, ಬಟ್ಟು ದೊಡ್ಡವ್ರದ್ದು ಅಂದರೆ ತಾಯಿಯವ್ರದ್ದೆಲ್ಲ ವಿಷಯ ತರಬಾರ್ದು, ಅದು ತುಂಬ ತಪ್ಪು. ಅದೇ ರೀತಿ ನನಗೆ ಈ ಕಾವ್ಯನ ಅಶ್ವಿನಿ ಗೌಡ ಗೇಮಲ್ಲಿ ನಿಜವಾಗ್ಲೂ ಹಾಕೊಂಡು ಗುಮ್ಮಿದ್ರು ಅಂತಲೇ ಹೇಳ್ಬೋದು. ಪಾಪ ಅವಳನ್ನಂತೂ ಹಂಗೆ ಮೇಲ್ ಕುತ್ಕೊಂಡ್ಬಿಟ್ರು ಅಶ್ವಿನಿ ಗೌಡ. ಯಾಕೆಂದರೆ ಅಶ್ವಿನಿ ಗೌಡನ ಕೈಯಲ್ಲಿ ಕಾವ್ಯಕ್ಕೆ ಚೆನ್ನಾಗೆ ಗೂಸ ಬಿತ್ತು ಅಂತಲೇ ಹೇಳ್ಬೋದು. ನಾನು ಈ ವಿಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ಟು ಅವರಿಬ್ಬರು ಜಗಳಾಡಿದ್ದು ನೋಡಿದಾಗ ನನಗೆ ಎಲ್ಲ ಒಂಥರ ಬೇಜಾರಾಯಿತು, ಹಾಗಾಗಿ ವಿಡಿಯೋ ಮಾಡಿದೆ. ಬಾಯ್ ಬಾಯ್.